ತಾವು ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ತಾಕತ್ತಿದ್ರೆ ಕೊಡ್ರಿ ಸಿಬಿಐಗೆ.
ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ಬರೇ ಮಾತಾಡಬೇಡ ಖರ್ಗೆ ಅವ್ರೆ, ಬರೇ ಮಾತಾಡು, ಬರೇ ಮಾತಾಡುದು ಓಡಿ ಹೋಗುದು, ಬರೇ ಮಾತಾಡುದು ಓಡಿ ಹೋಗುದು, ಬರೇ
ಅರೆ ನೀವೇ ನೀವ್ ಯಾಕೆ ಹೋಗಿಲ್ಲ ಹೇಳಿ ಸರ್. ಅರೆ ನೀವ್ ಹೇಳಿದೀವಲ್ಲ
ಆಯ್ತು.
ಮಾತಾಡುದು ಓಡಿ ಹೋಗುದು.
ಬನ್ನಿ ತನಿಖೆ ಬನ್ನಿ ಅಂತ, ಹೋಗಿಲ್ಲ.
ಕೊಡ್ರಿ
ದುಬೈನಲ್ಲಿ ಆಸ್ತಿ ಮಾಡಿದಾರಂತ
ಅಲ್ಲ, ನೀವು ಮೌನ ಇರ್ತೀರಿ, ನೀವು
ಸಿಬಿಐ
ಹೇಳಿದ್ರಲ್ಲ, ಕೊಡಿ I T
ಮಾತಾಡೋದಲ್ಲ.
ಕೊಡ್ರಿ.
ಇಡಿಗೆ.
ಅಲ್ಲ, ಅವ್ರು ಮಾತಾಡ್ತಾರೆ,
ನಿಮ್ಗೆ
ಯಾಕೆ
ನೀವು ಮಾತಾಡೋದಿಲ್ಲ.
ತಾಕತ್ತಿದ್ಯಾ?
ಯಾಕೆ I T E D ತಂದಿಲ್ಲ?
ನೀವು ಬಹಳ ಮೌನವಾಗಿರ್ತೀರಿ.
ಬರೇ ಮಾತಾಡ್ತೀರಿ.
ಅದಕ್ಕೋಸ್ಕರ I T E D ಅದಕ್ಕೂ ಕಳಿಸ್ಲಿ.
ಈಗ ನೋಡಿ, ಈಗ
ಬರೇ ಇದಕ್ಕೆಲ್ಲ ಹೆಂಗೆ? ದೇವರಾಜ ಅರಸ ನಿಗಮದಕ್ಕೂ ಕಳಿಸ್ಲಿ, ನಿಮ್ಮ ತಾಂಡ ಅಭಿವೃದ್ಧಿಗೂ ಕಳಿಸ್ಲಿ, ಬೋವಿ ಇದಕ್ಕೂ I
ಆಯ್ತು
ಅಲ್ಲ, ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ.
T E D ಕಳಿಸ್ಲಿ. ಯಾರು ಬೇಡ
ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ.
ಆಯ್ತು, ಅವ್ರು ಕೂಡ ಯಾರು ಬೇಡ ಅಂತ ಹೇಳ್ತಾರೆ, ನೀವು ಕೂಡ ಯಾರು ಬೇಡ ಅಂತ ಹೇಳ್ತೀರಿ.
ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ.
ಕೂತ್ಕೊಳ್ಳಿ ಈಗ.
ಕೊಡ್ಲಿಲ್ಲ ಅವಾಗ.
ನಿಮ್ದೇ ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ
I T U I
ಅವಾಗ
ಶಿಕ್ಷೆ ಕೊಡಿ.
T E D ಯಾವಾಗ ವಿರೋಧ ಪಕ್ಷದವ್ರಿಗೆ
ಯತ್ನಾಳ್ ಅದು ಅವಾಗ ಯಾಕೆ ರಾಜೀನಾಮೆ
ನಿಮ್ದೇ ಸರ್ಕಾರ ಇದೆ,
ಮಾತ್ರ I T E D.
ಕೊಡ್ಲಿಲ್ಲ?
ತನಿಖೆ ಮಾಡಿ.
ಎಲ್ಲಿದೆ ತಗೊಳ್ಳಿ,
ಅವಾಗ ರಾಜೀನಾಮೆ ಕೊಡ್ಲಿಲ್ಲ ನೀವು.
ನಿಮ್ ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ ಶಿಕ್ಷೆ ಕೊಡಿ.
ಕೊಡಿ. ಎಲ್ಲಿದೆ I T ಇಡಿದು?
ಈಗ
ಯಾಕೆ ಹೋಗಿಲ್ಲ? ನೋಟಿಸ್ ಕೊಟ್ಟಿದ್ರಲ್ಲ ನಿಮ್ಗೆ, ನೋಟಿಸ್
ಅಲ್ಲ, ನಿಮ್ಮ ಸರ್ಕಾರ
ಸಿಬಿಐ
ಕೊಟ್ಟಿದ್ರಲ್ಲ, ಯಾಕೆ ಹೋಗಿಲ್ಲ ನೀವು? ಕೊಡಿ. ದುಬೈನಲ್ಲಿ ದುಬೈನಲ್ಲಿ ಎಲ್ಲ ಆಸ್ತಿ ಮಾಡಿದಾರಂತ ತಾವೇ ಹೇಳಿದ್ರಲ್ಲ, I T E D ಕೊಡಿ, ಕೊಡಿ.
ತನಿಖೆ ಮಾಡ್ರಿ, ಕೊಡ್ರಿ ಸಿಬಿಐ.
ತಾವು ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ತಾಕತ್ತಿದ್ರೆ ಕೊಡ್ರಿ ಸಿಬಿಐಗೆ.
ಕರ್ದಾಗ ಯಾಕೆ ಹೋಗಿಲ್ಲ ನೀವು?
ಬರೇ ಮಾತಾಡಬೇಡ ಖರ್ಗೆ ಅವ್ರೆ, ಬರೇ ಮಾತಾಡು, ಬರೇ ಮಾತಾಡುದು ಓಡಿ ಹೋಗುದು, ಬರೇ ಮಾತಾಡುದು ಓಡಿ ಹೋಗುದು,
ಅರೆ ನೀವೇ ನೀವ್ ಯಾಕೆ ಹೋಗಿಲ್ಲ ಹೇಳಿ ಸರ್. ಅರೆ ನೀವ್ ಹೇಳಿದೀವಲ್ಲ ಬನ್ನಿ ತನಿಖೆ
ಆಯ್ತು.
ಮಾತಾಡುದು ಓಡಿ ಹೋಗುದು.
ಬನ್ನಿ ಅಂತ, ಹೋಗಿಲ್ಲ.
ಕೊಡ್ರಿ
ದುಬೈನಲ್ಲಿ ಆಸ್ತಿ ಮಾಡಿದಾರಂತ
ಅಲ್ಲ, ನೀವು ಮೌನ ಇರ್ತೀರಿ, ನೀವು ಮಾತಾಡೋದಲ್ಲ.
ಸಿಬಿಐ ಕೊಡ್ರಿ.
ಹೇಳಿದ್ರಲ್ಲ, ಕೊಡಿ I T ಇಡಿಗೆ.
ಅಲ್ಲ, ಅವ್ರು
ಯಾಕೆ
ನಿಮ್ಗೆ ತಾಕತ್ತಿದ್ಯಾ?
ಮಾತಾಡ್ತಾರೆ, ನೀವು ಮಾತಾಡೋದಿಲ್ಲ.
ಯಾಕೆ I T E D ತಂದಿಲ್ಲ?
ನೀವು ಬಹಳ ಮೌನವಾಗಿರ್ತೀರಿ.
ಬರೇ ಮಾತಾಡ್ತೀರಿ.
ಅದಕ್ಕೋಸ್ಕರ
ಏನ್
ಅಲ್ಲ,
ಹೇಳಿ.
ದಲಿತರು
ಯತ್ನಾಳ್ ಅವರ ಅವ್ರು ಮಾತಾಡ್ತಾರೆ,
ಡಿ ಎ ಕೇಸ್ಗಳು ನಡೀತಾ
ದಲಿತರು ನೂರ
ನೀವು ಮೌನ ಆಗಿರ್ತೀರಿ,
ಇದೆ,
ಎಂಬತ್ತೇಳು ಕೋಟಿ ಹೋದ್ರು,
ಯಾವಾಗ್ಲೂ ಮಾತಾಡೋದಲ್ಲ.
ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಡಿ ಎ ಕೇಸ್ ನಡೀತಾ ಇದೆ, ನಿಮ್ಮ ಅಧ್ಯಕ್ಷರ ಮೇಲೆ ನಡೀತಾ ಇದೆ.
ಏನೂ ಇಲ್ಲ. ಹಾ, ತನಿಖೆ ಏನ್ ಸರ್ಕಾರ ನಿಮ್ದಿದೆ?
I T E D ಯಾಕೆ ತರ್ತಾ ಇಲ್ಲ?
ಏನ ನಂದಿದೆಯಾ?
ನೀವು ಬೋವಿ ನಿಗಮಕ್ಕೆ I T E D ಯಾಕೆ ಬಂದಿಲ್ಲ?
ಬಿಜೆಪಿ ಸರ್ಕಾರ ಇದೆಯಾ? ಮಾಡ್ರಿ, ತನಿಖೆ ಮಾಡ್ರಿ,
ದೇವರಾಜ ಅರಸಿಗೆ ಯಾಕೆ I T E D ಬಂದಿಲ್ಲ?
ಅಲ್ಲ, ನಿಮ್ದೇ ಸರ್ಕಾರ ಇದೆಯಲ್ಲ, ಕೊಡಿ.
ತನಿಖೆ ಮಾಡ್ರಿ.
ಎಸ್ I T
ಇಡಿಗಾರ ಕೊಡಿ,
ದಮ್ಮಿದ್ರೆ ಮಾಡಿ,
ಮಾಡ್ತಾ ಇದೀವಲ್ಲ, I T E D ಯಾಕೆ ಬರ್ತಾ ಇಲ್ಲ?
ಸಿಬಿಐಗಾರ ಕೊಡಿ, ಎಸ್ I ಟಿಗಾರ ಕೊಡಿ.
ತಾಕತ್ತಿದ್ರೆ ಮಾಡಿ,
ಕೊಡಿ, ನಿಮ್ದೇ ಸರ್ಕಾರ ಇದೆ,
ಆಯ್ತು.
ತನಿಖೆ ಮಾಡ್ರಿ.
ಯಾರು ತಪ್ಪು ಮಾಡಿದ್ರೆ
ಯೂನಿಯನ್ ಬ್ಯಾಂಕ್
ಯಾಕೆ ಸುಮ್ ಕೂತೀರಿ?
ಶಿಕ್ಷೆ ಆಗ್ಲಿ.
ಯಾರ್ ಯೂನಿಯನ್ ಬ್ಯಾಂಕ್ ಯಾರ್ ಕೆಳಗಡೆ ಬರೋದು?
ನೀವು ಅಡ್ಜಸ್ಟ್ಮೆಂಟ್ ಅದಿರ ಸುಮ್ ಕೂತೀರಾ?
ನಿರ್ಮಲಾ ಸೀತಾರಾಮನ್ ಅವ್ರ ಅಂಡರ್ ಬರೋದು. ಕೇಳಿಸಿ ಅವ್ರ ರಾಜೀನಾಮೆ ಕೊಡ್ಸಿ, ಅವ್ರಿಗೆ ರಾಜೀನಾಮೆ.
ನಿಮ್ಮ ಹೊಂದಾಣಿಕೆಯಿಂದ ಸುಮ್ ಕೂತೀರಾ?
ಫೈನಾನ್ಸ್ ಮಿನಿಸ್ಟರ್ದು
ಅಲ್ಲ, ಇಲೆಕ್ಟ್ರಲ್ ಬಾಂಡ್ಸ್ಗೆ ಪ್ರಧಾನಮಂತ್ರಿ
ಯಾಕೆ
ಯೂನಿಯನ್
ರಾಜೀನಾಮೆ ಕೊಡ್ಸಿ.
ಈಗ
ಪಿ ಎಸ್ ಗಳು ಯಾರ ಹತ್ರ ಬರೋದು?
ಇಲೆಕ್ಟ್ರಲ್ ಬಾಂಡ್ಸ್ ನಲ್ಲಿ ಆಗಿದ್ದ
ಇಲ್ರಿ,
ಸುಮ್ನೆ finance
ಅವ್ಯವಹಾರ
ನಿಮ್ಮ
minister finance minister.
ಎಲ್ಲಾ ಸಾಕ್ಷಿ ಸಮೇತ ಇದಾವೆ.
ಈ ನೀಟ್
ಪ್ರಧಾನಮಂತ್ರಿ
Union Bank ಯಾರ್ ಕೆಳಗಡೆ
ಹಗರಣದಲ್ಲಿ
ರಾಜೀನಾಮೆ ಕೊಡ್ಸಿ,
ಬರುತ್ತೆ?
ಇಪ್ಪತ್ನಾಲ್ಕು ಲಕ್ಷ
ತನಿಖೆ
ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡ್ಸಿ.
ಮಕ್ಕಳ ಭವಿಷ್ಯ ಆತಂಕದಲ್ಲಿದೆ.
ಯೂನಿಯನ್ ಮಿನಿಸ್ಟರ್ ಯಾರ್
ಸರ್ಕಾರ ಇದೆ, ತನಿಖೆ ಮಾಡಿ, ತಪ್ಪಿದ್ರೆ ಶಿಕ್ಷೆ
ಸುಪ್ರೀಂ ಕೋರ್ಟ್ ಮಾಡಿದೆ.
ನೀವೆಲ್ಲ ಹೊಂದಾಣಿಕೆ
ಕೊಡ್ಸಿ.
ಅಂದ್ರೆ ಕೇಂದ್ರ
ಹಾಕೊಂಡು
ಎಜುಕೇಶನ್ ಮಿನಿಸ್ಟರ್ ಅವರು
ಸರ್ಕಾರದವ್ರು ಏನು ಜವಾಬ್ದಾರಿ ಇಲ್ಲ.
ಕೇವಲ
ಈಗ
ಆ ನೈತಿಕ
ಇದು
ಸಿಎಂ ಅವರು ಮಾತಾಡ
ಜವಾಬ್ದಾರಿ.
ವಿಧಾನಸಭೆಯಲ್ಲಿ
ಮಾನ್ಯ ಅಧ್ಯಕ್ಷರೇ,
ಕಾರ್ಪೊರೇಷನ್ ಮಾಡಿ ಇಲ್ಲ,
ಇದು ನಾಟಕ,
ಒಂದು ಸ್ಟೇಟ್ಮೆಂಟ್ ಇದೆ ಪ್ರಿಯಾಂಕಾ
ಕಾರ್ಪೊರೇಷನ್ ಮಾಡಿದ್ಕೆ ಫೈನಾನ್ಸ್
ಯಾವುದು ತನಿಖೆ
ಅವರ, ಮುಖ್ಯಮಂತ್ರಿ
ಮಿನಿಸ್ಟರ್ ಅಂತ
ಮಾಡೋದಿಲ್ಲ.
ಸ್ಟೇಟ್ಮೆಂಟ್ ಇದೆ. ಮುಖ್ಯ ಆಯ್ತು, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಮಾಡ್ತಾರೆ.
ಇಲ್ಲ. ಯಾವ್ದಕ್ಕೋ ಯಾವ್ದಕ್ಕೋ ಲಿಂಕ್ ಹಾಕಿದ್ರೆ ಕೊಡ್ಲಿ.